ಸುಳಿಯುತ್ತಿದೆ ನಾಗತೆಗೆ ಕಾಣುತ್ತ ವಿನತೆಯ ತೀಯ ತಳೆದು ಮಾತ್ಸರ್ಯವು, ವಿನತೆಯ ತಳೆದು ಮಾತ್ಸರ್ಯವು ಪುತ್ರಾಭಿಲಾಷಿಯೋ ಬಲಿಯ ನಿರ್ಮಲ್ಯವಂಡರ ಛೇದಿಸಲಿ ಗರ್ಗ ಶಿಶುವ ಗಂಡಿನೆಂದಳು, ಶಿಶುವ ಗಂಡಿನೆಂದಳು.
ಆ ಏನಿದು ವಿಶೇಷ ಅಲ್ಲ, ನನ್ನ ಅಕ್ಕ ಇಷ್ಟು ಬೇಗನೆ ಮಕ್ಕಳನ್ನು ಪಡೆದದ, ಅದು ಕೂಡ ವಿಷವೇರಿರುವಂತಹ ಹಾವುಗಳು ಒಂದೆರಡಲ್ಲ ಸಾವಿರ.
ಹ್ಮ್ ಹ್ಮ್ ಆ
ಓಹೋ, ಅವುಗಳ ಬಣ್ಣ ನೋಡಬಾರ್ದೆ. ಬಿಳಿ, ನೀಲಿ, ಹಸಿರು, ಕೆಂಪು, ಹಳದಿ ಹಲವು ಬಣ್ಣದಿಂದ ಕೂಡಿವೆ. ಅಯ್ಯೋ, ಕೆಲವೆಲ್ಲ ಓಡ್ತಾ ಆಚೆ ಈಚೆ ಓಡಿ ಓಡಿ ಬಿಲದೊಳಗೆ ಸೇರಿಕೊಳ್ತಾ ಇವೆ.
ಹ್ಮ್
ಆದ್ರೂ ಒಂದಕ್ಕೂ ಸೊಂಟ ಮಾತ್ರ ಇಲ್ಲ, ಯಾಕೆಂದ್ರೆ ಹರಿದಾಡ್ತಾ ಇದ್ದಾವೆ.
ಆ ಆ
ಹೌದಪ್ಪ. ಹ್ಮ್ ಅಂತೂ ನನ್ನ ಅಕ್ಕಳು ಮಕ್ಕಳನ್ನು ಪಡೆದರು ಪಡೆದು ಆ ಮಕ್ಕಳ ಲಾಲನೆ ಪಾಲನೆಯಲ್ಲಿ ತೊಡಗಿದ್ದಾಳೆ, ಸಂತೋಷವನ್ನು ಅನುಭವಿಸ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಏನು ಮಾಡೋಣ ಅಂತೂ ನನಗೆ ಎರಡು ಅಂಡವನ್ನು ಅನುಗ್ರಹಿಸಿದ್ದಾರಲ್ಲ ನನ್ನ ಸ್ವಾಮಿ, ನಾನು ಮಕ್ಕಳನ್ನು ಪಡಿಬೇಕು ಎನ್ನುವಂತ ಆಸೆ ಅಧಿಕವಾಗುತ್ತಾ ಇದೆ.
ಆ
ಏನು ಮಾಡೋಣ, ಎರಡು ಅಂಡವಿದೆಯಲ್ಲ, ಆದ್ದರಿಂದ ಅದರಲ್ಲಿ ಒಂದು ಅಂಡವನ್ನು ಈ ಕ್ಷಣವೇ
ಹ್ಮ್ ಹಾನಿಯ ಬಡಿಸಿದೆ ನೋರ್ವ ಸುಪ್ರಾಣಿ ಮಗನ ಬಾಳ್ವೆ, ಹಾನಿಯ ಬಡಿಸಿದೆ ನೋರ್ವ ಸುಪ್ರಾಣಿ ಮಗನ ಬಾಳ್ವೆ. ಆನಾಗಗಳು ಪರಿಗಿಸಿ ಬೇರೆಯ ತಡೆಯದೆ ಮನದಲ್ಲಿ, ಆನಾಗಗಳು ಪರಿಗಿಸಿ ಬೇರೆಯ ತಡೆಯದೆ ಮನದಲ್ಲಿ, ನಾನಂಡವ ಛೇದಿಸಿ ಮಮ ಸೂನುವಿಗಿನಿತಾಕೆ, ನಾನಂಡವ ಛೇದಿಸಿ ಮಮ ಸೂನುವಿಗಿನಿತಾಕೆ. ಏನನೆ ಸಗಿದಿನ ಕಟ ಕಟ ಅಗದ.
ಕಟ ಕಟ, ಎಂತಹ ವಿಪರೀತವಾದಂತಹ ಘಟನೆ ಇಲ್ಲಿ ನಡೆದು ಹೋಯಿತು. ಅಲ್ಲಿ ಸುತ್ತಾಡುತ್ತಿರುವಂತಹ ನಾಗಗಳನ್ನು ಕಂಡು ಮನಸ್ಸಿನ ಬೇನೆಯನ್ನು ತಡೆಯಲಾರದೆ ನಾನು ಮಕ್ಕಳನ್ನು ಪಡಿಬೇಕಿರುವಂತ ಅತಿ ಆಶೆಯಿಂದ ಒಂದು ಅಂಡವನ್ನು ನಾನು ಛೇದಿಸಿ ಬಿಟ್ಟೆ. ಆದರೆ ಆ ಎಂತಹ ವಿಪರೀತವಾದಂತಹ ದೃಶ್ಯವನ್ನು ನಾನು ನೋಡ್ತಾ ಇದ್ದೇನೆ. ಅಂಗಗಳಿಲ್ಲದಂತ, ಕಾಲುಗಳಿಲ್ಲದಂತ ಈ ಬಾಲನ ಬಾಳುವೆಯನ್ನೇ ನಾನು ಕೆಡಿಸಿ ಬಿಟ್ಟೇನಲ್ಲ. ಈ ಪ್ರಾಣಿ ಮಗುವಿನ ಮಗುವಿನ ಬಾಳುವೆಯನ್ನು ನಾನು ಕೆಡಿಸಿಬಿಟ್ಟೆ. ಇದನ್ನು ನಾನೆಂದು ನೋಡಲಿ? ಅಯ್ಯೋ
ಪ್ರೀತನ ನುಡಿಯನು ಮೀರುತ ಜಾತನ ಕೆಡಿಸಿದೆ ನಕಟ. ಮಾತೊಂದಾಡಲು ತಪ್ಪುದೇ ನಿಂದಿಸಲಿಯದವಗೆ. ಧಾತ್ರಿಯೊಳುರುಳಲು ಗಂಡ ಕೆದರಿಸುತ್ತ ಕುಳ್ಳಿರೆ ಸಭೆಗಾರ ವಿನಾಶಿದನು. ಪ್ರೀತನ ನುಡಿಯನು ಮೀರುತ ಜಾತನ ಕೆಡಿಸಿದೆ ನಕಟ. ಜಾತನ ಕೆಡಿಸಿದೆ ನಕಟ.
ಕಟ ಎಂತಹ ಜ್ಞಾನದಿಂದ ನಡೆದು ಹೋಯಿತು. ನನ್ನವರು ಮೊದಲೇ ತಿಳಿಸಿದ್ರು, ಈ ಅಂಡವನ್ನು ಅತಿ ಜಾಗೃತಿಯಿಂದ ನೀನು ಪಾಲಿಸಿಕೊಂಡು ಬರಬೇಕು. ಐನೂರು ವರ್ಷಗಳ ತನಕ ಈ ಅಂಡವನ್ನು ಕಾದರೆ ಮಾತ್ರ ಅದರಿಂದ ಹುಟ್ಟಿ ಬರುವಂತಹ ಸುಕುಮಾರ ಮುಂದೆ ನಿನಗೆ ನಿನಗೆ ಹಿತಾವಂತನಾಗಿ ನಿನಗೆ ಬೇಕಾದಂತ ಆ ಪ್ರೀತಿಯನ್ನು ಕಲ್ಪಿಸ್ತಾನೆ ಎಂಬುದಾಗಿ. ಅದನ್ನು ನೋಡಿ ನೀನು ಆನಂದವನ್ನು ಪಡಬಹುದು. ಆದರೆ ಈ ಬುದ್ಧಿ ಬೆಳೆದಂತ ಈ ಸಂದರ್ಭದಲ್ಲೇ ಅಂಡವನ್ನು ನಾನು ಛೇದಿಸಿ ಬಿಟ್ಟೆ. ಅಯ್ಯೋ, ಕಾಲುಗಳಿಲ್ಲದಂತ ಬುದ್ಧಿ ಬೆಳೆಯದಂತ ಈ ಮಗುವನ್ನು ಪಡೆದು ನಾನು ಜೀವನದಲ್ಲಿ ಯಾವ ಸುಖವನ್ನು ಅನುಭವಿಸಬೇಕು? ಈ ಮಗುವನ್ನು ಸಾಕಿ ಸಲಹುವಂತ ಬಗೆಯಾದ್ರೂ ಹೇಗೆ? ಮಗನೇ, ನಿನ್ನ ಬಾಳುವೆಯನ್ನೇ ನಾನು ಕೆಡಿಸಿಬಿಟ್ಟೆ, ಕೆಡಿಸಿ.
ಯಾಕೆ ಚಿಂತಿಸುವೆಗೆ?
ಅಮ್ಮ
ಯಾಕೆ ಚಿಂತಿಪುದೆನ್ನ ವ್ಯಾಕುಲದೊಳಗೇನು?
ಸರಿಯಾಗಿ ನೋಡು,
ಯಾಕೆ ಚಿಂತಿಪುದೆನ್ನ ವ್ಯಾಕುಲದೊಳಗೇನು?
ಮತ್ತೆ
ಲೋಕದ ನರಕಕ್ಕೆ ನೂಕಿರಿ ಬರಿಯೇ, ತಾಯೇ ನೀ ಪೂಜ್ಯಳು ಎನಗೆ, ಮುದಿನಾಯಿ ಕರೆಯಾದೆ ಹೀಗೆ ಬಾಯ ಮತ್ಸರ ಸೂಯೆಯಿಂ ಛೇದಿಸಿ ತಾಯದಿಂದುಳಿದೆ ನಾನು.
ಹೇಗೆ ಬದುಕಲಮ್ಮನ?
ಕೊಲ್ಲದೆ ನಾನು ಸಾಯದೆ ಬದುಕಿದೆನು, ಹೇಳವನಾಗಿ ಬಾಯಿಂದ ಬೇಡರೇನು ಲಾಲಿಸು ನೀನು.
ಅಮ್ಮ
ಯಾಕೆ ಚಿಂತಿಸುವೆ ಎನ್ನಮ್ಮ?
ಅಮ್ಮ, ಕಣ್ಣೀರ ಧಾರೆಧಾರೆಯಾಗಿ ಹರಿದು ಹೋಗ್ತಾ ಇದೆ. ಪುತ್ರರು ಕಂಡಾಗ ಆ ನೋವನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲದ ಕಾರಣ ಈ ರೀತಿ ನಿಮ್ಮ ಮುಖ ಬಾಡಿಕೊಂಡಿದೆ. ಈ ವಿಷಯವನ್ನು ಮೊದಲೇ ಆಲೋಚನೆ ಮಾಡ್ತಿದ್ರೆ ಇಂತಹ ಪುತ್ರನ್ನು ನೀವು ಖಂಡಿತವಾಗಿ ಪಡೆಯಲಿಕ್ಕೆ ಇರಲಿಲ್ಲ. ಅಮ್ಮ, ಸದಾ ಕಾಲವು ಇನ್ನೊಬ್ಬರ ಜೀವನದಲ್ಲಿ ಆದರ್ಶಪ್ರಾಯರಾಗಬೇಕಾದ ನಿಮ್ಮ ಕರ್ತವ್ಯ. ಎಲ್ಲಿ ಪತಿವ್ರತ ಸ್ತ್ರೀಯರಿದ್ದಾರೋ ಅಲ್ಲಿ ದೇವತೆಗಳ ಸಾನ್ನಿಧ್ಯ ಇದೆ ಎಂಬುದಾಗಿ ಜ್ಞಾನಿಗಳು ಹೇಳಿದಂತಹ ಮಾತು. ಇಂತಹ ತಿಳಿದವರಂತಹ ನೀವು ಇನ್ನು ಹಿಂದು ಮುಂದೆ ಆಲೋಚನೆ ಮಾಡದೆ ನಿಮ್ಮ ಸ್ವಾರ್ಥಕ್ಕಾಗಿ ಅಂಡವನ್ನು ಬಿಸಟ್ಟವರು ನೀವು. ಅದರ ಪರಿಣಾಮ ಏನಾಯಿತು ನೋಡಿದಿರಾ? ನನ್ನ ಜನ್ಮವಾಯಿತು. ಸದಾ ಕಾಲ ಹೆಣ್ಣೋರ್ವಳು ತಾನು ಗರ್ಭಿಣಿಯಾಗುವಂತಹ ಸಮಯದಲ್ಲಿ ನನಗೆ ಮುಂದೆ ಜನಿಸುವಂತಹ ಮಗನು ಈ ರೀತಿ ಇರಬೇಕು ಎಂಬುದಾಗಿ ಸದಾಕಾಲ ಆಲೋಚನೆ ಮಾಡ್ತಾಳೆ. ಮಗುವಿಗೆ ಜನ್ಮವನ್ನು ಕೊಟ್ಟ ಮೇಲೆ ಸದಾ ಕಾಲ ಜೋಪಾನ ಮಾಡುವುದು ಮಾತ್ರವಲ್ಲ, ಒಂದು ವೇಳೆ ಆ ಮಗುವಿಗೆ ಅನಾರೋಗ್ಯ ಬಂದಂತಹ ಸಮಯದಲ್ಲಿ ಅದೆಷ್ಟು ನೋವನ್ನು ಪಡೆಯುತ್ತಾಳೆ ಎಂಬುದನ್ನು ಚೆನ್ನಾಗಿ ತಿಳಿದವರು ನೀವು. ಆದರೆ ಇಂದು ಸವತಿಯ ಮತ್ಸರದಿಂದ ಇಂತಹ ಕೃತ್ಯವನ್ನು ಎಸಗಿದವರು ನೀವು. ನೋಡಿದಿರಮ್ಮ, ಇಂತಹ ಮಗನು ನಿಮಗೆ ಬೇಕೇ? ಇಂತಹ ಮಗನನ್ನು ಪಡೆದಂತಹ ಭಾಗ್ಯ ಏನು ಬಂತು ನಿಮಗೆ ಹೇಳಿ? ನಡೆಯುವುದಕ್ಕೆ ಸಾಧ್ಯವಿಲ್ಲ. ತನ್ನ ಜೀವನದಲ್ಲಿ ಸದಾಕಾಲವೂ ಇನ್ನೊಬ್ಬರ ಆಶ್ರಯವನ್ನು ಪಡೆಯಬೇಕಾಗ್ತದೆ. ಈ ರೀತಿ ಪುತ್ರನು ಪಡೆಯುವುದಕ್ಕಿಂತ ಒಂದು ವೇಳೆ ನನ್ನನ್ನು ಕೊಲ್ಲುತ್ತಿದ್ರೆ ಖಂಡಿತವಾಗಿಯೂ ನನ್ನ ಪಾಲಿಗೆ ಸಂತೋಷವಾಗ್ತಿತ್ತಮ್ಮ. ಈ ನನ್ನ ಜೀವನ ಒಂದು ಸ್ವಾನದಕ್ಕಿಂತ ಕಡೆಯಾಗಿ ಹೋಯ್ತಲ್ಲ. ಯಾಕೆ ಈ ರೀತಿ ಚಿಂತೆ ಮಾಡ್ತಿದ್ರಿ? ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಇಂದು ಕಣ್ಣೀರು ಸುರಿಸಿದಂತಾದ್ರೆ ಕಳೆದುಕೊಂಡಂತಹ ಕಾಲುಗಳು ನನಗೆ ಬರುವುದಕ್ಕೆ ಸಾಧ್ಯವಿದೆ? ಖಂಡಿತವಾಗಿ ಸಾಧ್ಯವಿಲ್ಲ ತಾಯಿ. ಯಾಕೆಮ್ಮ ಈ ರೀತಿ ಇಂತಹ ಕೃತ್ಯವನ್ನೇ ಎಸಗಿದ್ದೀರಿ?
ಮಗನೇ,
ಅಮ್ಮ,
ನನ್ನಿಂದಾಗಿ ನಿನ್ನ ಮನಸ್ಸಿಗೆ ನೋವಾಯಿತೇ ಕಂದ.
ಹ ಓ
ನಿನಗಾಗಿ ನಾನು ನಿನ್ನ ಸಂತೋಷವನ್ನು ಅದು ಪಡೆಯುವುದಕ್ಕೆ ಬೇಕಾಗಿ ನಾನು ಹಂಬಲಿಸಿ ಈ ಕೃತ್ಯವನ್ನು ಎಸಗಿ ಬಿಟ್ಟೆ.
ಹೌದು,
ಆದ್ರೂ ನೀನು ಆಡುತ್ತಿರುವಂತಹ ಮಾತಾದ್ರೂ ಏನು? ನಾನು ತಿಳಿದು ಈ ರೀತಿಯಾದಂತಹ ಕೃತ್ಯವನ್ನು ಎಸಗಿದೆ ಎಂಬುದಾಗಿ.
ಅಲ್ಲವೇ?
ಇಲ್ಲ ಮಗನೇ, ನನ್ನದಾದಂತಹ ಅವಸರದಿಂದ ಇಂತಹ ಅನರ್ಥವು ನಡೆದು ಹೋಯಿತು.
ಹ
ಆದರೆ ಮುಂದೆ ನೀನೇನು ಹೇಳುವುದು ಇದಕ್ಕಾಗಿ ಮಗನೇ?
ಅಮ್ಮ, ಅಪರಾಧವನ್ನೇ ಎಸಗಿದವರು ನೀವು.
ಮುಂದಕ್ಕೆ ನಿನಗೆ ನನ್ನಿಂದ
ನನ್ನಿಂದ
ಸುಖ ಬಂದ ಪಡಿವಂತ
ಆ ಪಡೆಯಲಿಲ್ಲ.
ಹಿಂದೆ ಕುತಂತ್ರದಿ ತೋರಿಸುವರುದಿಟ ಮುಂದೆ ನೀ ಕಸ್ತೂರಿಯೇ ನಿರಂತರ ನಿಂತು ಸೇವೆಯ ನಿನಗೆ ನಿನ್ನಯ ಬುದ್ಧಿ ಬಂದ ಮುದೇ ನಾರಿಗೆ ಸುಳ್ಳಲ್ಲವೋ ಮುಂದಕ್ಕೆ ನಿನಗೆ ನಲ್ಲಿಲ್ಲ.
ಅಮ್ಮ, ಯಾವುದೇ ಕಾರ್ಯವನ್ನು ಮಾಡುತ್ತಿರುವಂತಹ ಸಮಯದಲ್ಲಿ ಚೆನ್ನಾಗಿ ಆಲೋಚನೆ ಮಾಡಬೇಕದು ಕರ್ತವ್ಯ. ಒಂದು ಹೆಜ್ಜೆಯನ್ನು ಮುಂದಿರಿಸುವಂತಹ ಸಮಯದಲ್ಲಿ ಇರಿಸಿದಂತಹ ಹೆಜ್ಜೆಯಿಂದ ಮುಂದೆ ನಮ್ಮ ಪಾಲಿಗೆ ಯಶಸ್ಸು ಸಿಗುವುದೇ ಅಥವಾ ಇದರಿಂದ ನಾವು ಮಾಡಿದ ಕಾರ್ಯವು ಹಾಳಾಗುವುದೇ ಎಂಬುದಕ್ಕೆ ಆಲೋಚನೆ ಮಾಡಬೇಕಿತ್ತು. ಇಂದು ಸವತಿಯ ಮತ್ಸರದಿಂದ ಇಂತಹ ಕೃತ್ಯವನ್ನೇ ಎಸಗಿದವರು ನೀವು. ಆದರೆ ನಿಮ್ಮಿಂದ ಮತ್ಸರದಿಂದಾಗಿ ನನ್ನ ಜೀವನ ಹಾಳ ಹಾಳವಾಯಿತು ಎಂಬುದಾಗಿ ಹೇಳುವುದು ತಪ್ಪಾಗಲಾರದು. ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಏನು ಗೊತ್ತೇ? ಇದರಿಂದಾಗಿ ಮುಂದೆ ಕರ್ತವ್ಯಕ್ಕೆ ಜೀವನ ಪರ್ಯಂತರ ದಾಸರಾಗಿರ್ಬೇಕಾಗ್ತದೆ. ಒಂದಲ್ಲ ಒಂದು ದಿನ ತನ್ನ ಮಕ್ಕಳಿಂದ ನಿಮ್ಮನ್ನು ಸೋಲಿಸಿ ಸದಾಕಾಲ ನೀವು ಕರ್ತವ್ಯದ ಸೇವೆ ಮಾಡುವಂತಹ ಸಮಯ ನಿಮಗೆ ಸನ್ನಿಹಿತವಾಗಿದೆ, ಹತ್ತಿರವಾಗಿದೆ ತಾಯಿ.
ಮಗನೇ, ಎಂಥ ಮಾತುಗಳನ್ನು
ಪುತ್ರನಾಡಿದ ನುಡಿಯ ಕೇಳುತ್ತ ಕತ್ತಿಯಿಂದಿರಿದಂತೆ ಹೃದಯಕ್ಕೆ ನಿಂತು ಸಂತಾಪಾಗ್ನಿಯು ಮಸ್ತಕ ಚಿತ್ತದಲ್ಲಿ ತತ್ತರಿಸಿರುವರೆಗೆ ಚಿತ್ರಹಿಂಸೆಗಳಾಡಿ ತಾನೆಂದತ್ತುಗೊಳ್ಳುತ್ತಲೆತ್ತಿ ಬಾಲನ ಅತ್ತುಗೊಳ್ಳುತ್ತ ಎತ್ತಿ ಬಾಲನ ನುಡಿದನ ತರುಳು ಮುದ್ದು ಕಂದ ನಿನಗೆ ಘೋರ ಮಾರಿಯ ರೂಪದಿಂದ.
ತೋರುವಂತಾಯಿತೇ ವಾರಿಧಿ ಮನುಜರು ಪಾರುಗಾಣಿಸುವರುಂಟೆ ಮಾತಿನುಂಟೆ ಪಾರುಗಾಣಿಸುವರುಂಟೆ ಮಾತಿನುಂಟೆ ಮುದ್ದುಗಂದ ನಿನಗೆ ಕಂಡಗಳಾದ ಕಂದ.
ಮಗನೇ, ಕುಮಾರ, ಮಗನೇ, ಆ ಕಂದ, ನಿನ್ನ ಜೀವನವನ್ನೇ ನಾನು ಹಾಳೆಸಗಿ ಬಿಟ್ಟೆ.
ಅಮ್ಮ ಏನಮ್ಮ? ಹೌದು
ನಾನು ಕುಲಕಂಟಕಿಯಾಗಿ ಹೋದೆ ಮಗನೇ, ಕುಲಕಂಟಕಿಯಾಗಿ ಹೋದೆ ಮಗನೇ. ಈ ಲೋಕದಲ್ಲಿ ಯಾವ ತಾಯಿಯಾಗಲಿ ಮಕ್ಕಳ ಉನ್ನತಿಯನ್ನೇ ಬಯಸ್ತಾಳೆ ಹೊರತು ಅವನತಿಯನ್ನು ಯಾರೂ ಕೂಡ ಬಯಸುವುದಿಲ್ಲ. ನಿನ್ನ ಬಾಯಿಗೆ ನಾನು ಘೋರ ಮಾರಿಯ ತೆರದಿ ವರ್ತಿಸಿದೆ ಮಗನೇ. ಕಂದ, ನಿನ್ನದಾದಂತಹ ಜೀವನವು ನಿನ್ನ ಬಾಳುವೆಯನ್ನೇ ನಾನು ಕೆಡಿಸಿಬಿಟ್ಟೆ.
ಹ
ಜೀವನದ ಪಥದಲ್ಲಿ ಒಳಿತನ್ನೇ ಕಾಣಬೇಕಾದಂತ ನಾನು ಕೆಡುಕನ್ನು ಕಂಡು ಅನುದಿನವೂ ಪರಿತಪಿಸುವಂತ ಯೋಗ ನನ್ನ ಪಾಲಿಗೆ ಒದಗಿ ಬಂತು. ಇಂತಹ ಈ ಸ್ಥಿತಿಯನ್ನು ನಾನು ನೋಡಿ ಎಷ್ಟು ಸಹಿಸಿಕೊಳ್ಬೇಕು ಹೇಳು ಕುಮಾರ.
ಓ
ಆದ್ರೆ ಉದ್ವೇಗದ ಬರದಿಂದ ನೀನಾಡಿದಂತಹ ಮಾತುಗಳಾದ್ರೂ ಏನು? ನಾನು ಮಾಡಿದಂತಹ ಅಪರಾಧ ಇದು ಅಲ್ವೇ?
ಹೌದು.
ನಾನು ಮಾಡಿದಂತಹ ಅಪರಾಧಕ್ಕಾಗಿ ನನ್ನ ಕರ ದಾಸಿತ್ವದಲ್ಲಿ ನಾನು ಕಾಲವನ್ನು ಕಳೆಯಬೇಕೆ?
ಹೌದು.
ಇದು ನಿನಗೆ ನಿನಗೆ ಚಂದವೇ ಮಗನೇ? ಆದರೆ ಎಷ್ಟು ಸಮಯ ನಾನು ಹೀಗೆ ದಾಸಿತ್ವವನ್ನು ಮಾಡುತ್ತಾ ಕಾಲವನ್ನು ಕಳೆಯಬೇಕು ಮಗನೇ? ಹೇಗಿರ್ಲಿ ನಾನು?
ಸರಿಯಾಗಿ ಕೇಳು.
ಕೇಳು ನೀ ಮನವಿಟ್ಟು ಕೂಳ ಬುದ್ಧಿಯ ಮರೆದು ಮುಂದೆ
ಮುಂದೆ
ಪಾಲಿಸುಳಿದೊಂದು ಮೇಲೈದು ಶತವರುಷ ಪಾಲಿಸು ಉಳಿದು ಉಳಿದಂಗ ಮೇಲೈದು ಶತವರುಷ ಕಾಲ ಕಳೆದುದಿಸಿ ಬಹಸುತನು ಉದಿಸಿ ಮಹಾಸುತನು
ಅಮ್ಮ, ಯಾಕಮ್ಮ ಚಿಂತಾಗ್ರಸ್ತರಾಗಿ ಯಾಕೆ ಅಳುತ್ತಾ ಇದ್ದೀರಿ? ನನ್ನ ಮಾತುಗಳನ್ನು ಕೇಳಿದಾಗ ನಿಮ್ಮ ಮನಸ್ಸಿಗೆ ನೋವಾಯಿತೆ? ಆಗುವುದು ಸಹಜ. ನಾನು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದೇನೆ ಎಂಬುದಾಗಿ ಹೇಳಿದ್ರೆ ನಿಮಗೆ ಅರ್ಥವಾಗುವುದಿಲ್ಲ ತಾಯಿ. ಆದರೂ ಸಿಟ್ಟಿನ ಭರದಲ್ಲಿ ನಿಮಗೆ ಶಾಪವನ್ನು ಕೊಟ್ಟವ ನೀನು, ನಾನು ದೊಡ್ಡವರ ದಾಸತ್ವ ದಾಸರಾಗಿ ಸದಾಕಾಲ ಇರು ಎಂಬುದಾಗಿ. ಆದರೆ ದಾಸರಾಗಿ ಇರಬೇಕೆಂಬುದಕ್ಕೆ ಆಸೆ ನನ್ನದಲ್ಲಮ್ಮ. ಏನೋ ಸಿಟ್ಟಿನ ಭರದಲ್ಲಿ ಹೇಳಿ ಹೋಗಿದೆ ಆಗಿದೆ. ಆದ್ರೆ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲಮ್ಮ. ಆದ್ದರಿಂದ ಒಂದು ಮಾತನ್ನು ಹೇಳ್ತೇನೆ, ಸರಿಯಾಗಿ ಗಮನ ಬಿಟ್ಟು ಕೇಳಿ. ಹಿಂದೆ ನಿಮಗೆ ಅಪ್ಪ ಎರಡು ಅಂಡವನ್ನು ಕೊಟ್ಟಿದ್ದು, ಒಂದು ಅಂಡವೊಂದಿಂದ ಈ ನನ್ನ ಜನ್ಮವಾಯಿತು, ಇನ್ನೊಂದು ಅಂಡ ಇದ್ದೆ ತಾನೇ, ಅದನ್ನು ಎಚ್ಚರಿಕೆ ಎಚ್ಚರಿಕೆಯಿಂದ ಜಾಗರೂಕತೆ ನೀವು ರಕ್ಷಿಸಿಕೊಂಡು ಬರಬೇಕು. ಅಪ್ಪ ಹೇಳಿದಾಗೆ ಐನೂರು ವರ್ಷಗಳ ಕಾಲ ಅದನ್ನು ಪಾಲಿಸಿಕೊಂಡು ಬರುತ್ತಾದ್ರೆ ಮುಂದೆ ಆ ಅಂಡದಿಂದ ನಿಮಗೆ ಪುತ್ರನೋರ್ವ ಹುಟ್ಟುತ್ತಾನೆ. ಸಾಮಾನ್ಯದವರೆಂಬುದಾಗಿ ಭಾವಿಸಬೇಡಿ, ಸಾಮರ್ಥ್ಯವಂತನಾಗಿರ್ತಾನೆ, ಬಲಿಷ್ಠನಾಗಿರ್ತಾನೆ. ಮೂರು ಲೋಕದಲ್ಲಿ ಅವರಿಂದಲೂ ಕೂಡ ಸದಾಕಾಲ ಗೌರವವನ್ನು ಸಂಪಾದಿಸುವಂತ ವ್ಯಕ್ತಿಯಾಗ್ತಾನೆ. ದೇವತೆಗಳ ಪಾಲಿಗೆ ಪ್ರೀತಿಗೆ ಪಾತ್ರನಾಗ್ತಾನೆ, ಮುಂದೆ ಹರಿಗೆ ಕರುಣೆಗೆ ಪಾತ್ರನಾಗ್ತಾನೆ. ಅಮ್ಮ, ಆವನಿಂದಾಗಿ, ಆ ನಿಮ್ಮ ಸುಪುತ್ರನಿಂದಾಗಿ ಮುಂದೆ ಒಂದು ದಿನ ನಿಮ್ಮ ದಾಸತ್ವ ಬಿಡುಗಡೆ ಆಗ್ತದೆ. ಆಮೇಲೆ ಸುಖವಾಗಿರ್ಬೋದು, ಚಿಂತೆ ಮಾಡಬೇಡಿ. ಇನ್ನು ಮುಂದೆ ನಾನು ನಿಮ್ಮ ಬಳಿಯಲ್ಲಿ ಇರುವುದಿಲ್ಲ, ನನಗೆ ಇಲ್ಲಿ ಇರುವುದಕ್ಕೂ ಮನಸ್ಸಿಲ್ಲ. ನಮ್ಮ ಅಪ್ಪ ತಪಸ್ಸು ಮಾಡುವುದಕ್ಕೆ ಹೋಗಿದ್ದಾರೆ ತಾನೆ, ಆದ್ದರಿಂದ ಅಪ್ಪ ಎಲ್ಲಿದ್ದಾರೆ ಎಂಬುದನ್ನು ಹುಡುಕಾಡಿಕೊಂಡು ಹೋಗ್ತೇನೆ. ಅವರ ಬಳಿಯಲ್ಲಿ ಇದ್ದುಕೊಂಡು ಅಲ್ಲಿಯೇ ತಪಸ್ಸನ್ನು ಆಚರಿಸ್ತಾ ಕುಳಿತುಕೊಳ್ತೇನೆ. ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಬಾಲನಾಡಿದ ನುಡಿಯನೊಂದೊಂದ ಯೋಚಿಸುತ್ತ ವಿನತೆ ಸಂತಾಪದಿಂದ ಪೆಳದಾರಿಯು ನಡೆದ ವಾರ್ತೆಯು ಗುಪ್ತದಲ್ಲಿ ಲೋಲಾಕಿಕ ಧ್ರುವಿನ ಕುವರರಲ್ಲಿ ಸಂತಸವ ತಾಳಿ ಪತಿಯ ಗಲಿಕೆಯ ನೆನೆದು ತಮ್ಮಾಲಯದಿ ನೆಲೆಸಿದರು. ಮೇಲಗಡಲಿನ ಸುತನ ನೋಡಿದಳು ಮಾಡಿದಳು.
ನನ್ನ ಮಗನ ಜೀವನವನ್ನೇ ನಾನು ಹಾಳೆ ತೆಗಿಬಿಟ್ಟೆ. ನನ್ನ ಕುಳ ವೃತ್ತಿಯಿಂದಾಗಿ ಇಂತಹ ಅನರ್ಥ ನಡೆದು ಹೋಯಿತು. ಆದರೂ ನಾನು ಇಲ್ಲಿ ಇರುವುದಿಲ್ಲ. ನಿಮ್ಮ ಬಳಿಯಲ್ಲಿದ್ರೆ ನನಗೂ ಕಷ್ಟ ಬರುವುದಕ್ಕೆ ಸಾಧ್ಯವಿದೆ. ನಿಮ್ಮಿಂದ ನನ್ನನ್ನು ಸಾಕಿ ಸಲಹುವುದಕ್ಕೆ ಸಾಧ್ಯ ಇಲ್ಲ. ನನ್ನ ತಂದೆಯತ್ತ ನಾನು ಸಾಗುತ್ತೇನೆ, ಅವರ ಬಳಿಯಲ್ಲೇ ಇರ್ತೇನೆ ಎಂಬುದಾಗಿ ಹೇಳಿ ಮುಂದಕ್ಕೆ ಕಡಲಿದ್ದಾನೆ. ಮಗನೇ, ನಿನ್ನನ್ನು ದೇವರು ಕಾಪಾಡ್ಲಿಕ್ಕಂತ ಕಾಪಾಡ್ಲಿ. ಆದ್ರೆ ಹೌದು, ಇಲ್ಲಿ ನಡೆದಂತಹ ವರ್ತಮಾನ ಅನ್ಯರಿಗೆ ಯಾರಿಗೂ ತಿಳಿದದ್ದಿಲ್ಲ. ಅದನ್ನು ನಾನು ಗುಪ್ತವಾಗಿರಿಸಿಕೊಳ್ಳಬೇಕು, ಯಾರಿಗೂ ತಿಳಿಸಬಾರದು. ಹಾಗೆಯೇ ಇನ್ನೊಂದು ಅಂಡವಿದೆಯಲ್ಲ, ಪತಿ ಮೊದಲೇ ಹೇಳಿದ್ದಾರೆ, ಅಂದ್ರೆ ಸಾವಿರ ವರ್ಷಗಳ ತನಕ ಎರಡು ಅಂಡವನ್ನು ಜೋಪಾನವಾಗಿ ಕಾಯಬೇಕೆಂಬುದಾಗಿ. ನನ್ನದಾದಂತ ಆಶೆಯಿಂದಾಗಿ ಇಂತಹ ಐನೂರು ವರ್ಷಗಳಲ್ಲೇ ಒಂದು ಅಂಡವನ್ನು ಛೇದಿಸಿ ಬಿಟ್ಟೆ. ಇಂತಹ ಅನರ್ಥ ನಡೆದು ಹೋಯಿತು. ಆದರೆ ಇನ್ನು ಅದಕ್ಕೆ ನಾನು ಅವಕಾಶ ಮಾಡಿಕೊಳ್ಳಬಾರದು. ಇನ್ನು ಐನೂರು ವರ್ಷಗಳ ತನಕ ಆ ಅಂಡವನ್ನು ಪಾಲಿಸುತ್ತಾ ಅದರಲ್ಲಿ ಅದನ್ನು ಒಡೆದು ಬರುವಂತ ಆ ನನ್ನ ಮಗು ಆತನ ಶ್ರೇಯಸ್ಸಿಗಾಗಿ ನಾನು ಕಾಯುತ್ತಾ ಇರ್ತೇನೆ.